ಇವ್ರಿಗೆಲ್ಲ ಯಾಕೆ ಬೇಕು? ಇವ್ರ ಅಪ್ಪನ ಮನೆ ದುಡ್ಡು ಏನಾರು ಖರ್ಚು ಮಾಡ್ತಾ ಇದಾರೆ ಇಲ್ಲಿ? ತನಿಖೆ ನಡೆಯಕ್ಕೆ ಸರಿಯಾಗಿ ಬಿಡ್ಬೇಕು. ಇವ್ರು ಯಾಕೆ ಅವ್ರ ಪರ ಇವ್ರ ಪರ ಯಾಕೆ ವಹಿಸ್ಕೋಬೇಕು? ಇವ್ರು ಇವ್ರ ಕೆಲಸ ಏನಿದೆ ಅದು ಅದು ನೋಡ್ಬೇಕು. ನಾನು ಎಷ್ಟು ಸಾರಿ ನಾನು ಅತ್ಯ ನಾನು ಒಂದು ನೀನು ಅದನ್ನ ಹೇಳ್ಬಾರ್ದು. ನಾನು ನನಗಾಗಿರೋ ಅನ್ಯಾಯದ ಬಗ್ಗೆ ಎಲ್ಲಾ ಮಿನಿಸ್ಟರ್ಗಳಿಗೂ ಕಂಪ್ಲೇಂಟ್ ಕೊಟ್ಟು ಅದ್ರ ಡಾಕ್ಯುಮೆಂಟ್ಸ್ ಎಲ್ಲ ಇದೆ. ಅಂಥದಕ್ಕೊಂದು ಇವ್ರು ತಲೆ ಕೆಡಿಸ್ಕೊಂಡಿಲ್ಲ ಇವರು. ಇವ್ರು ಯಾಕೆ ಇಲ್ಲಿ ಬಂದು ಸೌಜನ್ಯದಿಂದ ಇದೆ ತಾ ಸೌಜನ್ಯನ ತಾಯಿ ಇತ್ತೀಚೆಗೆ ನೋಡಿದ್ದು ನಾನು ಸ್ಟೇಜ್ ಮೇಲೆ ಹೋಗಿ ನಿಂತ್ಕೊಂಡಿದ್ರೆ ಅವ್ರಿಗೊಂದು ಸಾಂತ್ವನದ ನುಡಿ ಹೇಳಿಲ್ಲ. ಎಲ್ಲೋ ನೋಡ್ಕೊಂಡು ಯಾವ ಕಡೆಗೋ ಹೇಳ್ಕೊಂಡು ಯಾರ್ದೋ ಪರ ಇದ್ದೀನಿ ಅಂತ ಈ ವಯ್ಯ ಹೇಳುವಾಗ ಈ ಹೇಳುವಾಗ ಇವನಿಗೆ ಸಾಮಾಜಿಕ ಕಳಕಳಿ ಇದೆಯಾ ಅವನಿಗೆ? ಆ ನಾವೆಲ್ಲ ಈಗ ನಾನು ಹೇಳ್ತಾ ಇರೋ ಮಾತಂದ್ರೆ ನನ್ನ ಮನೇಲಿ ಐದು ಓಟ್ ಹಾಕಿದೀವಿ. ಆ ನಾಚಿಕೆ ಆಗ್ಬೇಕಲ್ವ ಈ ವಯ್ಯನ್ಗೆ? ಈ ವಯ್ಯನ್ಗೆ ನಾನು ನಾನು ಓಟ್ ಹಾಕಿರೋದ್ರಿಂದ ಇವನ್ನ ಕೇಳೋ ಹಕ್ಕಿದೆ. ಒಂದ್ ಹೆಣ್ಣಿನ ಪರ ಇವ್ರು ನಿಂತ್ಕೊಂಡಿಲ್ಲ, ಒಂದ್ ಹೆಣ್ಣಿನ ಪರ ಅಲ್ಲ, ಒಂದ್ ಹೆಣ್ಣಿನ ಪರ ಇವ್ರು ನಿಂತ್ಕೊಂಡ್ರೆ ಮುಂದೆ ಆಗೋ ಅತ್ಯಾಚಾರಗಳು ಅನಾಚಾರಗಳು ಕಡಿಮೆ ಆಗುತ್ತೆ. ಅದಕ್ಕೆ ಯಾಕೆ ಇವ್ರು ಕೈ ಜೋಡಿಸ್ತಾ ಇಲ್ಲ? ಆ ಇವ್ರಿಗೆ ಓಟ್ ಬೇಕಾದಾಗ ನಮ್ಮ ಪಾದ ಹಿಡಿತಾರೆ, ಇವ್ರದೆಲ್ಲ ಇವ್ರಿಗೆ ಚೇರ್ ಕೊಟ್ಟು ನಾವು ಕೂರ್ಸಿದ್ಮೇಲೆ ನಮ್ಮನ್ನ ಅದೇ ಚೇರ್ ತಕೊಂಡು ನಮ್ಮ ತಲೆ ಮೇಲೆ ಹೊಡಿತಾರ? ನಾಚಿಕೆಟ್ಟು ರಾಜಕೀಯ ಇದು. ನಾವು ಐದು ಓಟ್ ಹಾಕಿದೀವಿ ನನ್ನ ಮನೆಯಿಂದ, ನನ್ಗೆ ಹೊಟ್ಟೆ ಉರಿಯಲ್ವಾ? ಆ ನಿಜ ಸತ್ಯ ಏನಿದೆ ಅದನ್ನ ಹೋಗಿ ಹೇಳ್ಬೇಕಾದ್ರೆ ನಾನು ಬಾಯಿ ಮುಚ್ಚಿಸ್ತಾ ಇದ್ದೀರಲ್ಲ ಎಲ್ಲ ಸೇರ್ಕೊಂಡು ಎಲ್ಲ ಸೇರ್ಕೊಂಡು ಇದನ್ನ ಮುಚ್ಚಾಕಕ್ ಶ್ರಮ ಪಡ್ತಾ ಇದ್ದೀರಿ ನೀವೆಲ್ಲರೂ. ನೋಡ್ರಿ, ನಿಮ್ಮ ಬ್ಲಾಕ್ ಮನಿಗಳೆಲ್ಲ ಎಲ್ಲೋ ಇರೋದ್ರಿಂದ ಯಾರನ್ನೋ ರಕ್ಷಣೆ ಮಾಡ್ತಾ ಇದ್ದೀರಾ ನೀವು. ನೀವ್ ಯಾರನ್ನೋ ರಕ್ಷಣೆ ಮಾಡಿ ಎಷ್ಟು ವರ್ಷ ಬದುಕ್ತೀರಾ ನೀವು? ಈ ತರ ಶೋಕಿ ಮಾಡ್ಕೊಂಡು ಎಷ್ಟು ದಿವಸ ಬದುಕ್ತೀರಾ? ನೀವೇನೋ ಬದುಕ್ತೀರಿ, ನಿಮ್ಮ ಮಕ್ಕಳು ಮೊಮ್ಮಕ್ಳಿಗೆ ಏನು ರೋಗ ಬರಲ್ವಾ ಅವ್ರಿಗೆ? ಮುನ್ ನಿಮ್ಮ ಮುಂದಿನ ಪೀಳಿಗೆಗೆ ಇದ್ದೇ ಇದೆ ಕರ್ಮ. ನಮ್ ತಾತಂದ್ರು ಅಜ್ಜಂದ್ರು ಮಾಡಿರೋ ಕರ್ಮ ಇವಾಗ ನಾವು ಅನುಭವಿಸ್ತಾ ಇದ್ದೀವಿ. ಇವಾಗ ನೀವು ಮಾಡಿರೋ ಕರ್ಮ ನಿಮ್ ಪೀಳಿಗೆಗೆ ಇದ್ದೇ ಇರ್ತದೆ. ದೇವ್ರು ಯಾವತ್ತೂ ಕಣ್ಣು ಮುಚ್ಕೊಂಡು ಕೂತವನಲ್ಲ. ಹಿಂದೂ ಧರ್ಮ ನಮ್ದು, ಅದ್ ಯಾವ ನಮ್ ಧರ್ಮ ರಕ್ಷಣೆ ಮಾಡ್ತೀವಂತೆ ಅವನು ಯಾವನು ಧರ್ಮ ರಕ್ಷಣೆ ಮಾಡೋಕೆ? ಭಗವಂತ ನಮ್ಮಲ್ಲಿ ಕೊಟ್ಟಿರುವಂತ ನಮ್ಮ ರಕ್ಷಣೆನ, ನಮ್ಮ ಧರ್ಮ ರಕ್ಷಣೆನ ನಾವು ಮಾಡ್ಕೋತೀವಿ. ದೇವ್ರು ಮಂಜುನಾಥ ಸ್ವಾಮಿ ನಮ್ ದೇವ್ರು, ಹಿಂದೂ ಧರ್ಮ ನಮ್ದು. ಹಂಗೆ ಪಟ್ಟ ಕಟ್ ಕೊಟ್ಬಿಟ್ಟಿದಾರೆ ಹಂಗನ್ನೋನ್ಗೆ ಅವ್ನ ಧರ್ಮ ಅಂತ ಅವನ್ ಯಾಕೆ ಬೊಗಳ್ತಾನೆ? ಇವೆಲ್ಲ ಯಾಕೆ ಸೌಜನ್ಯ ವಿಚಾರ, ನೂರಾರು ಹೆಣ್ಮಕ್ಳು ವಿಚಾರ ಬಂದಾಗ ಆ ಹೆಣ್ಮಕ್ಳು ವಿಚಾರ ನೊಂದವ್ರು ಉಂಟು, ನೊಂದವ್ರ ಪ ನೊಂದವ್ರ ಪರವಾಗಿ ಕೇಳೋರುಂಟು, ಅಥವಾ ಅದಕ್ಕೆ ನ್ಯಾಯ ಕೊಡೋರುಂಟು. ಮಧ್ಯದವ್ರು ಯಾಕೆ ಇಲ್ಲಿ ಬಾಲ ಅಲ್ಲಾಡ್ಸ್ಕೊಬರ್ತಾ ಇದ್ರು, ದೊಡ್ಡ ಕಡ್ಡಿ ಅಲ್ಲಾಡಿಸ್ತಾ ಇದ್ರು? ಇವ್ರಿಗೆಲ್ಲ ಏನು ಸರ್, ಅವ್ರ ಅಕ್ಕ ತಂಗಿರ್ಗೆ ಅತ್ಯಾಚಾರ ಮಾಡಿದ್ರ? ಅವ್ರ ಅಕ್ಕ ತಂಗಿರು ಅವ್ರ ತಾಯಿದಿರ್ಗೆ ಏನಾರ ಆರು ಇಂಚ್ ಮಣ್ಣು ತುಂಬಿದ್ರ? ಅವರ ದೇಹವನ್ನೆಲ್ಲ ಕಚ್ಚಿ ಆ ಬ ಇದೆಲ್ಲ ಮಾಡಿ ಆ ಒಂದು ಹೆಣ್ಣು ಮಗುನ ಮೇಲೆ ಅವರ ವಿಕೃತಿ ಕ್ರೌರ್ಯವನ್ನೇ ಮೆರೆದಿದ್ರ? ಯಾರು ಮೆರೆದಿಲ್ವಲ್ಲ? ಇಂಥ ದೊಡ್ಡ ದೊಡ್ಡ ಆ ಮಕ್ಕಳು, ದೊಡ್ಡವ್ರ ಮಕ್ಳಿಗಾಗಿದ್ರ ಅವ್ರು ಸುಮ್ಮನೆ ಇರ್ತಿದ್ರ? ಆ ನಾನು ಅವತ್ತು ಒಂದೇ ಒಂದು ದಿವಸ ಒಂದ್ ದಿವಸ ಒಂದೇ ಒಂದು ದೃಶ್ಯ ನೋಡಿದ್ರು, ಅಪಹರಣ ಮಾಡಿದ್ರು ಅದೇ ಹುಡುಗಿ ಅಂತ. ಇವಾಗ ಬಂದಾಗ ನನಗೆ ಮನದಟ್ಟಾಗಿ ಅದೇ ಟೈಮಲ್ಲಿ ಹಂಗೆ ಮಾಡಿರೋದು ಅಂತ ಚೆನ್ನಾಗಿದೆ. ಯಾರೇ ಆದ್ರೂ ಮರೆಯಲ್ಲ ಅಂತ ಘಟನೆನ. ಹೆಂಗ್ ಗೊತ್ತಾಯ್ತು ನಿಮ್ಗೆ? ಹನ್ನೆರಡು ವರ್ಷ ಆದ್ಮೇಲೆ ಗೊತ್ತಾಗಲ್ವಾ? ಒಂದೇ ಒಂದು ದೃಶ್ಯನ ನೋಡಿರೋದು ಯಾಕೆ ಸರ್ ಮರೀಲಿ ನಾನು? ನಾನು ಮರೆಯುವಂತೆ ವೆಂಕಟೆ ಇಲ್ಲ. ನಾನು ಮೂರು ವರ್ಷದಿಂದ ಇವತ್ತಿನವರೆಗೂ ನಾನು ಯಾವ್ಯಾವ ನೋವು ಅನುಭವಿಸಿದ್ದೀನಿ, ನಾನು ಕಣ್ಣೆದುರಿಗೆ ಏನೇನು ಕಂಡಿದ್ದೀನಿ ಅದೆಲ್ಲ ನೆನಪಿದೆ ನನಗೆ.
ಆದ್ರಿಂದ ನಾನು ಹೇಳ್ತಾ ಇದ್ದೀನಿ, ಈ ಭ್ರಷ್ಟ ರಾಜಕಾರಣ ನೋಡಿ, ಒಂದು ಒಂದು ರೀತಿಲಿ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯ ಅವರು ಒಂದು ಒಳ ಮನಸ್ಸಿನಿಂದ ಹೇಳ್ತಾ ಇದ್ದಾರೋ ಹೊರ ಮನಸ್ಸಿನಿಂದ ಹೇಳ್ತಾ ಇದ್ದಾರೋ ಗೊತ್ತಿಲ್ಲ, ಎಸ್ ಐ ಟಿ ರಚನೆ ಅಂತೂ ಮಾಡಿದ್ದಾರೆ. ಬಟ್ ಅದು ಸಾತ್ವಿಕ ಒಂದು ದಾರಿಯಲ್ಲಿ ನಡಿಬೇಕು, ಸತ್ ಸತ್ಯವಾದ ಮಾರ್ಗದಲ್ಲಿ ಅದನ್ನ ನಡಿಬೇಕು ಅಂತ ನಾನು ಕೇಳ್ಕೊತೀನಿ. ಇವರೆಲ್ಲ ಇಬ್ಬಂದಿ ಆಟ ಆಡ್ತಾ ಇದ್ದಾರೆ, ಇದೆಲ್ಲ ಗೊತ್ತಾಗ್ತಾ ಇದೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ, ಅದನ್ನ ಹೇಳೋ ಹಕ್ಕಿದೆ, ಇದು ಫಂಡಮೆಂಟಲ್ ರೈಟ್ಸು, ನಮ್ಗೆ ಕೇಳೋ ಹಕ್ಕಿದೆ. ನಾವೊಂದು ಭಾರತ ಪ್ರಜೆಯಾಗಿ ನಾನು ಅವಿವೇಕಿ ಎಲ್ಲ ಅಜ್ಞಾನಿ ಎಲ್ಲ ಕೇಳೋ ಹಕ್ಕು ಎಲ್ಲರಿಗೂ ಇದೆ. ಇವತ್ತು ನಿಂತು ಕೇಳ್ತಾ ಇದ್ದೀನಿ, ನಿಮಗೇನು ನಿಮ್ಮ ಪಾಡಿಗೆ ನೀವು ನೀವು ಬದುಕ್ತಾ ಇದ್ದೀರಿ, ಸಾರ್ವಜನಿಕರ ತೆರಿಗೆ ಹಣ ತಿಂದು ಭೋಗ ಜೀವನ ನಡೆಸ್ತಾ ಇದ್ದೀರಿ, ನೀವು ನಡೆಸ್ಕೊಳ್ಳಿ, ಅದು ನೀವೇನೋ ಪಡ್ಕೊ ಬಂದಿರೋ ಅದೃಷ್ಟ ಅನ್ಕೋತೀವಿ. ಬಟ್ ಇದು ಅನ್ಯಾಯವಾಗಿ ಆಗ್ತಾ ಇರೋ ಹೆಣ್ಣು ಮಕ್ಳಿಗೆ ಅತ್ಯಾಚಾರ ಅನಾಚಾರಗಳು ಇವೆಲ್ಲ ಮಾಡ್ತಾ ಇರೋವನ್ನ ಬೆಳಕಿಗೆ ತರ್ದಾನೆ ನೀವು ಮುಚ್ಚಾಕ್ತಾ ಇದ್ರೆ ನಿಮ್ಮಂಥ ಹೇಡಿಗಳು ಇನ್ನಿಲ್ಲ ಜಗತ್ತಲ್ಲಿ. ನಿಮ್ಮಂಥ ನಿಜವಾಗ್ಲೂ ನಾನು ನಿಮ್ಗೆ ಎಂಥ ಕೆಟ್ಟ ಪದ ಹೇಳ್ಬೇಕು ಅಂದರೆ ಅದನ್ನ ಹೇಳಿದ್ರಿಂದ ಏನು ಪ್ರಯೋಜನ ಇಲ್ಲ. ನೀವು ಇಷ್ಟಕ್ಕೆ ಅರ್ಥ ಮಾಡ್ಕೊಳ್ಳಿ, ನಾನೊಬ್ಳು ಸಾಮಾನ್ಯ ಮಹಿಳೆ ಹೇಳ್ತಾ ಇದ್ದೀನಿ, ನಿಮಗೂ ಮತ್ತೆ ಎಸ್ ಐ ಟಿ ಕಾರ್ಯಾಚರಣೆಗೂ ಸಂಬಂಧ ಇಲ್ಲ. ಅತ್ಯಾಚಾರಕ್ಕೆ ಅತ್ಯಾಚಾರ ಮತ್ತೆ ಎಂತ ಹತ್ಯೆ ಆಗಿರೋ ಹತ್ಯಾಕಾಂಡಕ್ಕೆಲ್ಲ ಬೆಲೆ ಬರಬೇಕು, ಅವನ್ನ ಬೆಳಕಿಗೆ ತರಬೇಕು. ಮುಂದೆ ಇಂಥವು ಆಗಬಾರ್ದು ನಮ್ಮ ಭಾರತದಲ್ಲಿ, ನಮ್ಮ ನಾಡಿನಲ್ಲಿ ಈ ಥರ ಆಗಬಾರ್ದು. ಅದಕ್ಕೆ ಆಸ್ಪದ ಕೊಡೋರಾದ್ರೆ ನೀವು ತಾಯತ್ ಮಕ್ಕಳು, ನಿಮ್ಮ ತಂದೆ ತಾಯಿಗೂ ಒಂದು ಸದ್ಗತಿ ಸಿಗ್ತದೆ, ಇಲ್ವಾ ನಿಮ್ಮ ಮುಂದಿನ ಪೀಳಿಗೆಗೂ ಒಂದು ಸದ್ಗತಿ ಸಿಗ್ತದೆ ಸಿಗ್ತದೆ. ಇವತ್ತೆಲ್ಲ ಹಣ ನಿಮ್ಮನ್ನ ಸಪ್ ಕಾಪಾಡ್ತಾ ಇರ್ಬೋದು. ಇವತ್ತು ಇವತ್ತು ಹಣ ಮದದಿಂದ ನೀವು ಮಾಡ್ತಾ ಇರ್ಬೋದು. ದೇವ್ರು ಯಾವತ್ತು ಕಂಡು ಬಿಡ್ತಾನೆ, ಯಾವತ್ತು ನಿಮ್ಮ ಮೇಲೆ ಉರಿಗೆಂಡಗಳನ್ನ ಬಿಡ್ತಾನೋ ಅವತ್ತಿಗೆ ನೀವು ಉರಿದೋಯ್ತೀರ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ ಸರ್.